ತಂಬಾಕು ಟ್ರೈ ಸಸಿ ಇದು, ಹೊಗೆ ಸೊಪ್ಪಿನ ಸಸಿ ಇದು, ತಂಬಾಕು ಸಸಿ ಟ್ರೈ ಮಾಡಿ ಮಡಗಿರೋದು. ಇದು ಕೋಕೋಪೀಟು ಡ್ರೈ ಗೊಬ್ಬರ ಸರಿ ಇಲ್ದೇ ಎಲ್ಲ ಹಾಳಾಗೋ ಸ್ಥಿತಿ ಆಯಿತು. ಒದ್ರಾಕಿ ಬೇರೆ ಸಸಿ ಮಾಡಬೇಕು ಅಂತ ಮಾಡಿದ್ದು. ಎಂಟು ದಿವಸ ಆದರೂ ಸುಧಾ ತಲೆ ಎತ್ತಿರಲಿಲ್ಲ, ಡೆವಲಪ್ ಆಗಿರಲಿಲ್ಲ, ತಲೆನೇ ಎತ್ತಿರಲಿಲ್ಲ, ಬೇರು ಕೊಟ್ಟಿರಲಿಲ್ಲ. ಆವಾಗ ನಮ್ಮ ಗೋಲ್ಡನ್ ಸಾಯಿಲ್ ಕಂಪ್ನೀಲಿ Golden Soil G Rakshak plus ಮತ್ತು ಜಿ ಅಸ್ತ್ರ ಇವೆರಡು ಇವೆರಡನ್ನು ಸ್ಪ್ರೇ ಕೊಟ್ಮೇಲೆ ಎರಡೇ ದಿನಕ್ಕೆ, ಒಂದು ದಿನ ಬಿಟ್ಟು ಎರಡನೇ ದಿನಕ್ಕೇ ಎಲ್ಲ ಕಂಪ್ಲೀಟ್ ತಲೆ ಎತ್ತಿ ಎಲ್ಲ ಬೇರು ಬಿಡೋಕೆ ಸ್ಟಾರ್ಟ್ ಆಯಿತು. ಎಂಟು ದಿನದಿಂದ ಬೇರು ಬಿಡ್ದೇ ತಲೆ ಎತ್ತಾರೆ ಸಸಿ. ಜಿ ರಕ್ಷಕ್ ಪ್ಲಸ್ ಮತ್ತು ಜಿ ಅಸ್ತ್ರ ಇವೆರಡನ್ನ ಸ್ಪ್ರೇ ಚೆನ್ನಾಗಿ ನೆನೆಯೋ ಥರ ಸ್ಪ್ರೇ ಕೊಟ್ಮೇಲೆ ಎರಡೇ ದಿನಕ್ಕೆ ತಲೆ ಎತ್ತಿತು. ಇಲ್ಲಾಂದರೆ ಇದು ಒದ್ರಾಕ್ಬೇಕಾಯಿತು, ಆ ಸ್ಥಿತಿಲಿತ್ತು. ಆದ್ದರಿಂದ ತಂಬಾಕು ಬೆಳೆಗೂ ಸಹ ನಮ್ಮ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಬೋದು ಅಂತ ಎಲ್ಲ ರೈತರಿಗೆ ಹೇಳ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ನನ್ನ ಸಸಿ ಅಂತ. ಕಂಪ್ಲೀಟ್ ಎಲ್ಲನೂ ಒದ್ರಾಕ್ಬಿಟ್ಟು ಹೊಸ್ದಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದು. ಆ ಟೈಮಲ್ಲಿ ಸ್ಪ್ರೇ ಕೊಟ್ಟೆ, ನಂಬಿಕೆ ಇತ್ತು ಸ್ಪ್ರೇ ಕೊಟ್ಟರೆ ಪಕ್ಕ ಡೆವಲಪ್ ಆಯ್ತದೆ ಇದು ಅಂತ. ಸ್ಪ್ರೇ ಕೊಟ್ಟ ತಕ್ಷಣ ಎರಡೇ ದಿನಕ್ಕೆ ಡೆವಲಪ್ಪು. ಒದ್ರಾಕ್ಬೇಕಿತ್ತು ಒದ್ರ ಒದ್ರಾಕ್ಬೇಕಿತ್ತು ಅನ್ನೋ ಸಸಿ ಇದು. ಆದ್ದರಿಂದ ಎಲ್ಲ ರೈತರು ನಮ್ಮ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಹೊಗೆ ಸೊಪ್ಪನ್ನು ಕೂಡ ತಂಬಾಕನ್ನು ಕೂಡ ಬೆಳಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಆಲ್ರೆಡಿ ಎಲ್ಲ ಬೆಳೆಗೂ ಸುಧಾ ಗೋಲ್ಡನ್ ಸಾಯಿಲ್ ಕಂಪ್ನಿಯಲ್ಲಿ ಇರೋಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಬೆಳೀತಿರೋದು. ಆಲ್ರೆಡಿ ಅಡಿಕೆ, ಶುಂಠಿ, ಮೆಣಸಿನ್ಕಾಯಿ ಎಲ್ಲದಕ್ಕೂ, ಬಾಳೆ ಎಲ್ಲದಕ್ಕೂ ಮಾಡಿದ್ದೀನಿ. ಈ ವರ್ಷ ತಂಬಾಕು ಸಹ ಇದನ್ನೇ ಮಾಡ್ತಾಯಿದ್ದೀನಿ.
ಗೊಬ್ಬರ ಸರಿ ಇಲ್ದಾನೆ ಈ ವರ್ಷ ಅದು ಗೊಬ್ಬರ ಸರಿ ಇಲ್ದಾನೆ ಇದ್ದೇ ಬಿಡ್ತಿ, ಬೇರೆ ಬಿಡ್ತಿರ್ಲಿಲ್ಲ.
ತೆಗೆದು ಕೊಡಿ.
ಇವ್ರದ್ದು ಜೀರಕ್ಷಕ್ಕೂ ಅದನ್ನ ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಿ ಬೇರ್ ಬಿಟ್ಟೈತೆ. ಹೊಗೆ ಸೊಪ್ಪು ಮನೆ ಹಿಂದ್ಗಡೆನೇ ಐತೆ, ನಾನು ತೋರ್ಸ ಮರ್ತ್ಕೊಬಿಟ್ಟೆ.
ಹೊಗೆ ಸೊಪ್ಪಾ?
ಹೊಗೆ ಸೊಪ್ಪಿಗೆ ಮಾಡ್ಕೊಡ್ತೀನಿ ಬಿಡಿ.
ಅದ್ರ ನೀವೇ ಒಂದು ವಿಡಿಯೋ ಮಾಡಿಕೊಡಿ.
ಅದು ಟ್ರೈ ಗೊಬ್ಬರ ಟ್ರೈ ಗೊಬ್ಬರ ಚೆನ್ನಾಗಿರಲಿಲ್ಲ, ಲೋಕಲ್ ಕೊಟ್ಬಿಟ್ರು ನರ್ಸರಿಯಲ್ಲಿ
ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಹಾಂ.
ಹಾಂ
ಎಲ್ಲ ಸ ಹತ್ತು ದಿವಸ ಅದು ತಲೆ ಎತ್ತಿರಲಿಲ್ಲ.
ಹಾಂ ಹಾಂ
ಹ್ಞೂ ಹ್ಞೂ.
ಅವಾಗ ಸ್ಪ್ರೇ ಕೊಟ್ಮೇಲೆ ಮೂರು ದಿವಸಕ್ಕೆ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಈಗ ಕಂಪ್ಲೀಟ್ ಬೇರ್ ಬಿಟ್ಟೈತೆ.
ಹೌದು.
ಹೌದಾ?
ಅದನ್ನ ನೋಡಿ ಈಗ ಜಸ್ಟ್ ನಮ್ಮ ಫ್ರೆಂಡ್ ಅದನ್ನೇ ಅದಕ್ಕೆ ಫೋನ್ ಮಾಡಿದ್ದೀಗ, ನಾನು ನಿಂಗೆ ಚೆನ್ನಾಗಿ ಬೇರೆ ಬೇರೆ ಬಿಟ್ಟಿರೋದು ಅಂತೆಲ್ಲ ಕೊಡಿಲ್ಲ, ಅದು ಯಾವ್ದು ಹೊಡಿತೀನಿ ಅಂತ.
ಹಾಂ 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 ಹ್ಞೂ ಹ್ಞೂ ಮೇಯ್ನ್ ವೆಜ್ ಪವರ್ ಬುಡಕ್ಕೆ ಕೊಡಿಸಿ.
ಇಲ್ಲಿ ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಒಂದೇ ಕಡೆ,
ಹಾಂ,
ಎಲ್ಲ ಕಡೆ ಬಿಸಿಲಿಗೆ.
ಎಲ್ಲ ಕಡೆನೂ ಅಷ್ಟೇ.
ಒಂದು ಕಡ್ಡಿ ಕಡಿ ಆತಾಗ ಮೂರು ಮೂರು ಕಡ್ಡಿ ಕಡಿತೈತೆ ಒಣ್ಣಲ್ಲಿ.
ಹೌದು. ಹ್ಞೂ.
ಹಾಯ್, ನನ್ನ ಹೆಸರು ಮನು ಅಂತ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ, ಕೊತ್ತೆಗಾಲ ಗ್ರಾಮದಿಂದ. ಇದು.